ನಮಸ್ಕಾರ ಗೆಳೆಯರೇ, ನಿಮಗೆ Abhi Facts ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ನಿಮಗೆ ಹೇಳೋದು ನಿಮಗೆ ಗೊತ್ತಿರದ ಅಚ್ಚರಿಗೊಳಿಸುವ 10 ರಹಸ್ಯಗಳ ಬಗ್ಗೆ. ಇವು ಕೇಳಿದಾಗ ನಿಮಗೆ ನಿಜಕ್ಕೂ ಹೊಸ ಅನುಭವವಾಗುತ್ತೆ. ಹಾಗಾದ್ರೆ ಶುರು ಮಾಡೋಣ ಇವತ್ತಿನ ವಿಶೇಷ ಎಪಿಸೋಡ್. ಫ್ಯಾಕ್ಟ್ಸ್ ನಂಬರ್ 1, ತಲಕಾಡಿನ ಮರಳು ರಹಸ್ಯ. ಮೈಸೂರು ಜಿಲ್ಲೆಯ ತಲಕಾಡು ಪ್ರದೇಶದಲ್ಲಿ ಮರಳು ತುಂಬಿದ ದೇವಸ್ಥಾನಗಳು ಇವೆ. ಇಲ್ಲಿ ಹಲವು ದೇವಾಲಯಗಳು ಕಾಲಕಾಲಕ್ಕೆ ಮರಳಿನಡಿಯಲ್ಲಿ ಸೇರಿ ಮುಚ್ಚಲ್ಪಟ್ಟು ಮತ್ತೆ ಹೊರಬರುತ್ತವೆ. ಇದು ಪ್ರಕೃತಿಯ ರಹಸ್ಯವಾ ಅಥವಾ ಶಾಪದ ಪರಿಣಾಮವಾ ಎಂಬುದರ ಮೇಲೆ ಇಂದಿಗೂ ಸಂಶೋಧನೆಗಳು ನಡೆಯುತ್ತಿವೆ. ಫ್ಯಾಕ್ಟ್ಸ್ ನಂಬರ್ 2, ಶಿವಮೊಗ್ಗದ ಮಡಕೆ ಗುಹೆ. ಶಿವಮೊಗ್ಗ ಜಿಲ್ಲೆಯ ಅರಣ್ಯ ಪ್ರದೇಶದಲ್ಲಿ ಇರುವ ಗುಹೆಯಲ್ಲಿ ಹಲವು ಶಿಲಾಶಾಸನಗಳು ಕಂಡುಬಂದಿವೆ. ಆದರೆ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಅದ್ಭುತ ಧ್ವನಿಗಳು ಕೇಳಿಸುತ್ತವೆ ಎಂಬ ನಂಬಿಕೆ ಇದೆ. ವೈಜ್ಞಾನಿಕವಾಗಿ ಇದು ಪ್ರತಿಧ್ವನಿಯ ಪರಿಣಾಮ. ಫ್ಯಾಕ್ಟ್ಸ್ ನಂಬರ್ 3, ಶೃಂಗೇರಿ ಶಾರದಾ ಪೀಠದ ಚಿನ್ನದ ಹೊಳೆ. ಶೃಂಗೇರಿಯ ಮಠದ ಬಳಿ ಹರಿಯುವ ತುಂಗಾ ನದಿಯಲ್ಲಿ ಚಿನ್ನದ ರೇತು ಇದ್ದಿತೆಂಬ ನಂಬಿಕೆ ಇತ್ತು. ಹಳೆಯ ಕಾಲದಲ್ಲಿ ಜನರು ನದಿಯ ತೀರದಲ್ಲಿ ಚಿನ್ನದ ಧೂಳನ್ನು ಸಂಗ್ರಹಿಸುತ್ತಿದ್ದರು ಎನ್ನುವ ದಾಖಲೆಗಳಿವೆ. ಫ್ಯಾಕ್ಟ್ಸ್ ನಂಬರ್ 4, ಬಾಗಲಕೋಟೆಯ ಪತ್ತಳಕೋಟೆಯ ಶಾಪ. ಪತ್ತಳಕೋಟೆ ದೇವಸ್ಥಾನದ ಮೇಲೆ ರಾಜವಂಶದ ಶಾಪವಿದೆ ಎನ್ನಲಾಗುತ್ತದೆ. ಹಳೆಯ ಇತಿಹಾಸದಲ್ಲಿ ಆ ಪ್ರದೇಶದಲ್ಲಿ ಕಟ್ಟಡ ಬದಲಾವಣೆ ಮಾಡಿದ ರಾಜಮನೆತನಕ್ಕೆ ಅಕಾಲಿಕ ಮರಣ ಸಂಭವಿಸಿತೆಂದು ಹೇಳುತ್ತಾರೆ. ಫ್ಯಾಕ್ಟ್ಸ್ ನಂಬರ್ 5, ಹಂಪಿಯ ರಹಸ್ಯ. ಸಂಗೀತ ಕಂಬಗಳು. ಹಂಪಿಯ ವಿಠ್ಠಲ ದೇವಸ್ಥಾನದ ಕಲ್ಲಿನ ಕಂಬಗಳನ್ನು ತಟ್ಟಿದಾಗ ಸಂಗೀತ ಸ್ವರಗಳು ಬರುತ್ತವೆ. ಇಂದಿಗೂ ವಿಜ್ಞಾನಿಗಳು ಇದಕ್ಕೆ ಸಂಪೂರ್ಣ ಕಾರಣ ಹೇಳಿಲ್ಲ. ಕಲ್ಲಿನೊಳಗಿನ ರಚನೆ, ಧ್ವನಿಯ ಪ್ರತಿಧ್ವನಿ ಈ ಅದ್ಭುತ ಸಂಗೀತವನ್ನು ಉಂಟು ಮಾಡುತ್ತವೆ. ಫ್ಯಾಕ್ಟ್ಸ್ ನಂಬರ್ 6, ಶ್ರೀರಂಗಪಟ್ಟಣದ ಗುಪ್ತ ಸುರಂಗಗಳು. ಟಿಪ್ಪು ಸುಲ್ತಾನನ ಕಾಲದಲ್ಲಿ ಸೈನಿಕರು ಬಳಕೆ ಮಾಡುತ್ತಿದ್ದ ಗುಪ್ತ ಸುರಂಗಗಳು ಶ್ರೀರಂಗಪಟ್ಟಣದಲ್ಲಿ ಇಂದಿಗೂ ಇವೆ. ಕೆಲವು ಸುರಂಗಗಳು ನದಿಯಡಿಗೂ ಹೋಗುತ್ತವೆ ಎನ್ನಲಾಗುತ್ತದೆ. ಫ್ಯಾಕ್ಟ್ಸ್ ನಂಬರ್ 7, ಕೋಟೆ ತಿರುಪತಿ ಬೆಟ್ಟ. ಚಿತ್ರದುರ್ಗ ಕೋಟೆಯೊಳಗೆ ಇರುವ ತಿರುಪತಿ ಬೆಟ್ಟಕ್ಕೆ ಸಂಬಂಧಿಸಿದಂತೆ ಒಂದು ರಹಸ್ಯ ಇದೆ. ಇಲ್ಲಿ ಪ್ರತಿ ವರ್ಷ ನಡೆಯುವ ಜಾತ್ರೆಯ ಸಮಯದಲ್ಲಿ ಅಸಾಧಾರಣ ಶಬ್ದಗಳು ಕೇಳುತ್ತವೆ ಎನ್ನುವ ನಂಬಿಕೆ ಇದೆ. ಫ್ಯಾಕ್ಟ್ಸ್ ನಂಬರ್ 8, ಮಲೆನಾಡಿನ ಬೆಳಕುಗಳು. ಮಲೆನಾಡು ಅರಣ್ಯ ಪ್ರದೇಶಗಳಲ್ಲಿ ರಾತ್ರಿ ವೇಳೆ ಕಾಣಿಸುವ ಅಚ್ಚರಿ ಬೆಳಕುಗಳನ್ನು ಸ್ಥಳೀಯರು ಭೂತದ ದೀಪ ಎಂದು ಕರೆಯುತ್ತಾರೆ. ಆದರೆ ವಿಜ್ಞಾನಿಗಳು ಹೇಳುವುದು ಇದು ಮಾರ್ಷ್ ಗ್ಯಾಸ್ ದಹನದಿಂದ ಉಂಟಾಗುವ ಪ್ರಕೃತಿ ಬೆಳಕು. ಫ್ಯಾಕ್ಟ್ಸ್ ನಂಬರ್ 9, ನಮ್ಮ ನಿಮ್ಮ ಮೆಚ್ಚಿನ ಅಂಜನಾದ್ರಿ ಪರ್ವತ.
ಹನುಮಂತನ ಜನ್ಮಸ್ಥಳ. ಹಂಪಿಯ ಸಮೀಪದಲ್ಲಿರುವ ಅಂಜನಾದ್ರಿ ಪರ್ವತವನ್ನು ಹಲವರು ಹನುಮಂತನ ಜನ್ಮಸ್ಥಳ ಎಂದು ನಂಬುತ್ತಾರೆ. ಇಲ್ಲಿ ಪ್ರತಿದಿನ ಸಾವಿರಾರು ಭಕ್ತರು ಬಂದು ಪೂಜೆ ಮಾಡುತ್ತಾರೆ. ಆದರೆ ಇತಿಹಾಸಕಾರರು ಇದರ ಬಗ್ಗೆ ಇನ್ನೂ ಸಂಶೋಧನೆ ನಡೆಸುತ್ತಿದ್ದಾರೆ. ಫ್ಯಾಕ್ಟ್ಸ್ ನಂಬರ್ 10, ನಾಗಮಂಡಲದ ನಿಗೂಢ ಸಂಪ್ರದಾಯ. ಕರಾವಳಿ ಕರ್ನಾಟಕದಲ್ಲಿ ನಡೆಯುವ ನಾಗಮಂಡಲ ಒಂದು ಪಾರಂಪರಿಕ ಆಚರಣೆ. ರಾತ್ರಿ ಪೂರ್ತಿ ನಡೆಯುವ ಈ ವಿಧಿಯಲ್ಲಿ ಪುರಾಣ ಕಥೆಗಳನ್ನು, ನಾಗರಹಾವಿನ ಆರಾಧನೆಯನ್ನು ಚಿತ್ರಾತ್ಮಕವಾಗಿ ಪ್ರದರ್ಶಿಸಲಾಗುತ್ತದೆ. ಆದರೆ ಇದರ ಮೂಲವು ಇನ್ನೂ ಸಂಶೋಧನೆಗೆ ವಿಷಯವಾಗಿದೆ. ಗೆಳೆಯರೇ, ಇವು ನಮ್ಮ ಕರ್ನಾಟಕದ ತಿಳಿದಿಲ್ಲದ 10 ಅದ್ಭುತ ರಹಸ್ಯಗಳು. ನೀವು ಯಾವ ರಹಸ್ಯವನ್ನು ಹೆಚ್ಚು ಕುತೂಹಲದಿಂದ ಕೇಳಿದಿರಿ? ಕಾಮೆಂಟ್ನಲ್ಲಿ ತಪ್ಪದೇ ಬರೆಯಿರಿ. ಇಂತಹ ಫ್ಯಾಕ್ಟ್ಸ್ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Abhi Facts ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಹೊಸ ರಹಸ್ಯಗಳೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗೋಣ. ಧನ್ಯವಾದಗಳು.